ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ದೇವಶಯನಿ ಏಕಾದಶಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ರಿ. ಈ ವಿಡಿಯೋದಲ್ಲಿ ದೇವಶಯನಿ ಏಕಾದಶಿಯ ಕಥೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಪೂಜೆ ನಂತರ ಪ್ರತಿಯೊಬ್ಬರು ಕೇಳಲೇಬೇಕು. ಈ ಕಥೆಯನ್ನು ಕೇಳೋದ್ರಿಂದ ನೀವು ಮಾಡಿದಂಥ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಮಹಾಮಂಗಳಾರತಿಯನ್ನು ಮಾಡೋದಕ್ಕೂ ಮೊದಲು ಕಥೆಯನ್ನು ಕೇಳಿ ಆ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕಥೆಯನ್ನು ಕೇಳುವಾಗಲೂ ಕೂಡ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಕತೆ ಕೇಳಬೇಕು. ದೇವಶಯನಿ ಏಕಾದಶಿ ಉಪವಾಸದ ಕಥೆಯನ್ನು ಭಗವಾನ್ ಶ್ರೀಕೃಷ್ಣನೇ ಹೇಳಿರುವಂಥದ್ದು. ಶಾಸ್ತ್ರಗಳ ಪ್ರಕಾರ ಭಗವಾನ್ ಕೃಷ್ಣನು ಧರ್ಮರಾಜ ಯುಧಿಷ್ಠಿರನಿಗೆ ಪುರಾಣದ ಕಾಲದಲ್ಲಿ ಹೇಳಿದಂಥ ಕಥೆ ಇದು. ಸತ್ಯಯುಗದಲ್ಲಿ ಮಾಂಧಾತ ಎಂಬ ಚಕ್ರವರ್ತಿಯು ಒಂದು ರಾಜ್ಯದ ಆಡಳಿತವನ್ನು ನೋಡ್ತಾ ಇದ್ದ. ಮಾಂಧಾತನ ರಾಜ್ಯದಲ್ಲಿ ಜನರು ಬಹಳ ಸಂತೋಷವಾಗಿದ್ದರು. ಒಮ್ಮೆ ಅವನ ರಾಜ್ಯದಲ್ಲಿ 3 ವರ್ಷಗಳ ಕಾಲ ಮಳೆಯ ಕೊರತೆಯಿಂದ ಭೀಕರ ಬರಗಾಲ ಉಂಟಾಯಿತು. ಬರಗಾಲದಿಂದ ಸುತ್ತಮುತ್ತ ದುರಂತದ ವಾತಾವರಣ ನಿರ್ಮಾಣವಾಗಿತ್ತು. ಇದರಿಂದಾಗಿ ಯಾಗ, ಹವನ, ಪಿಂಡದಾನ, ಕಥಾ, ವ್ರತ ಇತ್ಯಾದಿಗಳು ಕಡಿಮೆಯಾಗತೊಡಗಿದವು. ಪ್ರಜೆಗಳು ತಮ್ಮ ರಾಜನ ಬಳಿಗೆ ಹೋಗಿ ತಮ್ಮ ನೋವನ್ನು ಹೇಳಿದರು. ವಿಶೇಷ ಅಂದರೆ ಪ್ರಜೆಗಳು ನೋವು ತೋಡಿಕೊಂಡ ದಿನ ದೇವಶಯನಿ ಏಕಾದಶಿ. ಇದು ಕಾಕತಾಳೀಯ. ಈ ಬರಗಾಲದಿಂದ ರಾಜ ಕೂಡ ಚಿಂತಿತನಾಗಿದ್ದನು. ತಾನು ಮಾಡಿದ ಪಾಪವೇನು, ಅದಕ್ಕೆ ಯಾಕೆ ಇಷ್ಟು ಕಠೋರ ರೂಪದ ಶಿಕ್ಷೆಯನ್ನು ನೀಡಲಾಗ್ತಾ ಇದೆ ಎಂದು ಯೋಚಿಸುತ್ತಿದ್ದ. ಈ ಬಿಕ್ಕಟ್ಟನ್ನು ಹೋಗಲಾಡಿಸುವ ಉದ್ದೇಶದಿಂದ ರಾಜನು ಸೈನ್ಯದೊಂದಿಗೆ ಕಾಡಿನ ಕಡೆಗೆ ಹೋದನು. ಕಾಡಿನಲ್ಲಿ ಅಲೆದಾಡುತ್ತಿದ್ದಾಗ ಒಂದು ದಿನ ಅವನು ಬ್ರಹ್ಮನ ಮಗನಾದ ಅಂಗೀರ ಋಷಿಯ ಆಶ್ರಮವನ್ನು ತಲುಪಿದನು. ಋಷಿಯು ರಾಜನ ಯೋಗಕ್ಷೇಮವನ್ನು ಮತ್ತು ಕಾಡಿಗೆ ಬಂದ ಕಾರಣವನ್ನು ಕೇಳಿದನು. ಅಲ್ಲದೆ ಇಂದು ಚಾತುರ್ಮಾಸವು ದೇವಶಯನಿ ಏಕಾದಶಿಯಿಂದ ಪ್ರಾರಂಭವಾಗಲಿದೆ. ಈ ನಿಯಮವನ್ನು ಅನುಸರಿಸಿ ನೀವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೀತೀರಿ ಅಂತ ಹೇಳಿ ಅವರನ್ನು ಹರಿಸ್ತಾರೆ. ರಾಜನು ಕೈ ಮುಗಿದು ಹೇಳಿದನು, ನಾನು ಧರ್ಮವನ್ನು ಪೂರ್ಣ ಭಕ್ತಿಯಿಂದ ಅನುಸರಿಸುತ್ತೇನೆ, ಆದರೂ ರಾಜ್ಯ ಏಕೆ ಅಂತಹ ಸ್ಥಿತಿಯಲ್ಲಿದೆ? ದಯವಿಟ್ಟು ಇದನ್ನು ಪರಿಹರಿಸಿ ಅಂತ. ರಾಜನ ಮಾತನ್ನು ಕೇಳಿದ ಮಹರ್ಷಿ ಅಂಗೀರರು, ಇದು ಸುವರ್ಣಯುಗ. ಈ ಯುಗದಲ್ಲಿ ಸಣ್ಣ ಪಾಪಕ್ಕೂ ಕಠಿಣ ಶಿಕ್ಷೆಯಾಗುತ್ತದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಉಪವಾಸವನ್ನು ಆಚರಿಸಬೇಕು. ಈ ವ್ರತದ ಪ್ರಭಾವದಿಂದ ಖಚಿತವಾಗಿ ಮಳೆಯಾಗುತ್ತದೆ ಎಂದು ರಾಜ ಮಾಂಧಾತನಿಗೆ ಹೇಳಿದರು. ಮಹರ್ಷಿ ಅಂಗೀರನ ಸೂಚನೆಯನ್ನು ಅನುಸರಿಸಿ ರಾಜನು ತನ್ನ ರಾಜ್ಯದ ರಾಜಧಾನಿಗೆ ಹಿಂದಿರುಗಿದನು. ರಾಜ್ಯದ ಎಲ್ಲ ಜನರೊಂದಿಗೆ ಸೇರಿ ದೇವಶಯನಿ ಏಕಾದಶಿಯನ್ನ ಕ್ರಮಬದ್ಧವಾಗಿ ಆಚರಿಸಿದ. ಇದರ ಫಲವಾಗಿ ರಾಜ್ಯದಲ್ಲಿ ಧಾರಾಕಾರ ಮಳೆಯಾಯಿತು ಎಂದು ಹೇಳಲಾಗುತ್ತದೆ. ದೇವಶಯನಿ ಏಕಾದಶಿಯ ವಿಶೇಷ ಮಹತ್ವವನ್ನು ಬ್ರಹ್ಮ ವೈವರ್ತ ಪುರಾಣದಲ್ಲಿ ವಿವರಿಸಲಾಗಿದೆ. ದೇವಶಯನಿ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಭಕ್ತನ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎಂಬುದು ಭಕ್ತ ಜನರ ದೃಢ ನಂಬಿಕೆ. ಇಲ್ಲಿಗೆ ದೇವಶಯನಿ ಏಕಾದಶಿಯ ಉಪವಾಸದ ಕತೆ ಮುಕ್ತಾಯವಾಗುತ್ತೆ.